ಅವನ ಮಾತುಗಳಲ್ಲಿ ನಿರಾಶೆಯ ಧ್ವನಿ ತುಂಬಿತ್ತು. ಅದನ್ನು ಗ್ರಹಿಸಿದ ಕೃಷ್ಣಪ್ಪನವರು ಮೊದಲು ರಾಧಾಕೃಷ್ಣನನ್ನು ತಮ್ಮಲ್ಲಿ ಇನ್ನೂ ಎರಡು ದಿವಸಕಾಲ ಇರುವಂತೆ ಬಲವಂತಪಡಿಸಿದರು. ಅವನ ವಿಷಯದ ಸಹಾನುಭೂತಿಯನ್ನು ತಪ್ಪಿಸದೆ ಅವನು ಮಾಡುತ್ತಿರುವ ಈ ಕೆಲಸ ಕಡಲಿಗೆ ನೀರು ಹೊಯ್ದಂತೆ ಎಂದು ತಿಳಿಸಿದರು. ನಮ್ಮ ಜನರು ಇದಕ್ಕೆಲ್ಲ ತಯಾರಾಗಿಲ್ಲ, ಇನ್ನೂ ಮುಂದೆ ಬಂದಿಲ್ಲ. ನೀನು ಒಬ್ಬನೇ ಏನೆಂದು ಶ್ರಮಿಸುತ್ತೀಯಾ? ನಿನ್ನ ಜತೆಗೆ ಇದ್ದ ಉಳಿದ ಇಬ್ಬರಂತೆ ನೀನೂ ಹಿಂದೆ ಸರಿಯುವ ಪಾಡು ಬಂದೀತು ಎಂದು ಉಪದೇಶ ಮಾಡಿದರು. ನೀವೂ ಹೀಗೆನ್ನುತ್ತೀರಾ ಎಂಬ ಉದ್ಗಾರ ಅವನ ಬಾಯಿಂದ ಬರಲು, ನಾನೇನು ಹೆಚ್ಚು? ನಾನೇ ಈಗ ಸರಕಾರದ ಸಂಬಳಕ್ಕೆ ಬಿದ್ದಿದ್ದೇನೆ. ಗಾಂಧೀಜಿಯವರು ಸರ್ಕಾರಿ ನೌಕರಿಗಳನ್ನು ಬಿಟ್ಟು ಬಿಡಿ ಎಂದರೂ ಬಿಟ್ಟು ಬಿಡಲು ಮನಸ್ಸಿದೆಯೇ ಎಂದರು. ನಾನಾದರೆ ಬಿಟ್ಟು ಬರುತ್ತಿದ್ದೆ. ನಾನು ಬಿಡಬಹುದಿತ್ತು, ನಮ್ಮ ಶಾಂತಿಯನ್ನು ಮಕ್ಕಳನ್ನು ಕಾಡಿಗೆ ಅಟ್ಟಿದ ಮೇಲೆ. ಇವೆಲ್ಲ ನಿತ್ಯ ಕೇಳಿಬರುವ ಆಕ್ಷೇಪಗಳು. ಮನುಷ್ಯನನ್ನು ನಿತ್ಯ ಬೆನ್ನಟ್ಟಿ ಬರುತ್ತಿರುವ ಭೀತಿಯ ಬೇತಾಳಗಳು. ಅವು ತೀರಾ ನಿರಾಧಾರವಾದುವು ಎಂದು ರಾಧಾಕೃಷ್ಣನು ಹೇಳಲಾರ. ಇಂಥ ಮಾತುಗಳಿಂದ ಅವನೇನೋ ಧ್ಯೇಯಬಾಹಿರನಾಗುವಂತಿಲ್ಲ. ಆದರೆ ಆ ಗುರಿಯನ್ನು ಸೇರಲು ಹಿಡಿಯಬೇಕು ಎಂದಿದ್ದ ಒಂದೊಂದು ಹಾದಿಯೂ ಅವನಿಂದ ಕಡಿದು ಬೀಳುವಂತೆ ಕಾಣುತ್ತಿದೆ. ಆತ ಇನ್ನೊಮ್ಮೆ ಬರುತ್ತೇನೆ, ಈಗ ಹೊರಟೆ ಎಂದು ಹೊರಟೇ ಬಿಟ್ಟನು. ಆತ ಬೇಡವೆಂದರೂ ಕೃಷ್ಣಪ್ಪನವರು ಅವನ ಜತೆಗೆ ನದಿಯ ತನಕ ನಡೆದು ಬಂದರು. ನದಿಯನ್ನು ಇಳಿಯುವಾಗ ತಮ್ಮ ಕಿಸೆಯಿಂದ ಇಪ್ಪತ್ತು ರೂಪಾಯಿ ತೆಗೆದು ಅವನ ಕೈ ಮೇಲಿರಿಸಿ, ಇದೋ ನಿನ್ನ ಫಂಡಿಗೆ, ನನ್ನ ಹೆಸರು ಮಾತ್ರ ಬೇಡ. ನೀನು ಎಲ್ಲಾದರೂ ಕುಳಿತು ಏನಾದರೂ ಕೆಲಸ ಮಾಡುವಿಯಾದರೆ ನಾಲ್ಕೋ ಐದೋ ರೂಪಾಯಿಗಳನ್ನು ಖರ್ಚಿಗೆ ಕೊಡುತ್ತಿರ್ತೇನೆ ಎಂದರು. ಆ ರೀತಿ ತಾವಾಗಿ ಸಹಾಯಕ್ಕೆ ಮುಂದೆ ಬಂದು ನುಡಿದವರಲ್ಲಿ ಅವನ ಪಾಲಿಗೆ ಅವರೇ ಮೊದಲಿಗರು. ಅವನು ಹರ್ಷಿತನಾದನು. ಅವರನ್ನು ಬೀಳ್ಕೊಟ್ಟು ಎರಡು ದಿನಗಳ ಹಿಂದೆ ಚೆಂಗಪ್ಪ ತೋರಿಸಿದ ಹಾದಿಯನ್ನು ತುಳಿಯುವಾಗಲೆಲ್ಲ ಕೃಷ್ಣಪ್ಪನ ಔದಾರ್ಯವೇ ಅವನಿಗೆ ನೆನಪಾಗುತ್ತಿತ್ತು. ಆತ ವಿಚಾರ ಮಾಡುತ್ತಾನೆ, ಬಂಧುವಾದ ತಾನು ಆ ಕೆಲಸ ಮಾಡುತ್ತಿರುವೆನೆಂದು ಅವರು ಹಣ ಕೊಟ್ಟರೆ ಅಥವಾ ಯಾರು ಬಂದಿದ್ದರೂ ಈ ಇಪ್ಪತ್ತು ರೂಪಾಯಿಗಳನ್ನು ತೆಗೆದು ಎಸೆಯುತ್ತಿದ್ದರೇ ಎಂಬುದನ್ನು. ಅದಕ್ಕೆ ಸಮನಾದ ಉತ್ತರ ತೋಚದಾಯಿತು. ಅವನ ಮನಸ್ಸೀಗ ನೂರಾರು ಬಗೆಯ ಸೆಳೆತಗಳ ಸುಳುವಿನಲ್ಲಿ ಸಿಕ್ಕಿಕೊಂಡಿದೆ. ಆಲೆಮನೆಯನ್ನು ಮುಗಿಸಿ ಕುಂದಾಪುರಕ್ಕೆ ಹೋಗುತ್ತೇನೆ. ಅಲ್ಲಿ ಸ್ಥಳೀಯ ಉಪದೇಶಕರನ್ನು ಕಂಡು ಅವರಿಗೆ ಈ ನಿಧಿ ಸಂಚಾರಗಳ ವರದಿಯನ್ನು ಒಪ್ಪಿಸಿ ಮುಂದೆ ಯಾವುದಾದರೂ ಒಂದು ಊರಿನಲ್ಲಿ ನೆಲೆಸಿ ಕೆಲಸ ನಡೆಯಿಸುತ್ತೇನೆ ಎಂದುಕೊಳ್ಳುತ್ತಿದ್ದಾನೆ. ಯಾವ ಕೆಲಸ, ಯಾವ ಊರು ಎಂಬುದು ಅಸ್ಪಷ್ಟ.
ಮೇಲಿನವರೇನೋ ಪಂಚಮರ ಉದ್ಧಾರ, ಗ್ರಾಮ ಉದ್ಧಾರ, ಖಾದಿ ತಯಾರಿಕೆ ಎಂದು ಹೇಳುತ್ತಲೇ ಇದ್ದಾರೆ. ತನ್ನ ಬುದ್ಧಿಗೆ ಮಾತ್ರ ಅವರ ಸಮನಾದ ಹಾದಿ ಹೊಳೆಯುವುದಿಲ್ಲ ಎಂದು ಸ್ವಶಕ್ತಿಯ ಮೇಲೆ ಅವಿಶ್ವಾಸ ತೋರುತ್ತಿದ್ದಾನೆ. ಅವನು ಹೊರಟುದುದು ಮಧ್ಯಾಹ್ನ ಮೂರು ಗಂಟೆ ಸಮಯಕ್ಕೆ. ಯೋಚನಾಮಗ್ನನಾಗಿ ಆತ ಇನ್ನೂ ಕಾಲುದಾರಿಯನ್ನು ತುಳಿಯುತ್ತಲೇ ಇದ್ದಾನೆ. ತಾನು ಹಿಂದಿನ ದಿನ ಬಂದ ದಾರಿ ಅದು ಅಹುದೇ ಅಲ್ಲವೇ ಎಂಬ ನೆನಪೂ ಉಂಟಾಗುತ್ತಿರಲಿಲ್ಲ. ಮನಸ್ಸೆಲ್ಲ ಜನತೆಯ ಸೇವೆಗಾಗಿ ಓಡುತ್ತಿದೆ. ಜನರ ಬಡತನ ಹೋಗಲಾಡಿಸಬೇಕು, ಅವಿದ್ಯೆ ನೀಗಿಸಬೇಕು, ರೋಗ ನಿವಾರಣೆಗೆ ಸಹಾಯ ಮಾಡಬೇಕು ಎಂಬ ಕನಸುಗಳು ಕುಣಿಯುತ್ತಿವೆ. ತಾನೊಬ್ಬ ವೈದ್ಯನಾಗಿದ್ದರೆ ಎಷ್ಟು ಚೆನ್ನಾಗಿತ್ತು ಎಂದೂ ತೋರುತ್ತದೆ. ಉಪಾಧ್ಯಾಯನಾದರೂ ಆಗಬಹುದಿತ್ತು ಎಂದು ಇನ್ನೊಮ್ಮೆ ಕಾಣಿಸುತ್ತದೆ. ಇನ್ನೊಮ್ಮೆ ಅವೆಲ್ಲ ಯೋಚನೆಗಳು ಕರಗಿ ತಾನು ಸಾಮಾನ್ಯ ಅನುಕೂಲವಂತರ ಮಗ. ತಂದೆ ಇನ್ನೂರು ರೂಪಾಯಿ ಕಂದಾಯ ತೆರುತ್ತಾರೆ. ಇರುವವರು ಮೂವರು ಮಕ್ಕಳು. ತನ್ನ ಪಾಲಿಗೆ ಬರುವುದನ್ನು ಬಡಜನರ ಸಲುವಾಗಿ ವ್ಯಯಿಸಬಹುದಲ್ವಾ ಎಂದೂ ತೋರಿತು. ಮರುಕ್ಷಣ ತುಟಿ ಒಡೆದು ನಗು ಉಕ್ಕಿತು. ಅದು ಎಂದಿಗೆ ಸಾಧ್ಯ? ತಂದೆ ತೀರಿಕೊಂಡು ತನ್ನ ಹಿಸ್ಸೆ ತನಗೆ ಬಂದ ಮೇಲಲ್ವೇ? ಆಗ ಬರಬಹುದಾದದ್ದು ಇನ್ನೂರು ಮುನ್ನೂರು ರೂಪಾಯಿಗಳ ವಾರ್ಷಿಕ ವರಮಾನ. ತಾನು ಸಂಸಾರಿಯಾದಲ್ಲಿ ಊಟಕ್ಕೂ ಸಾಲದ ಸಾಲದಾಗುವ ಉತ್ಪನ್ನ. ಈ ಸ್ವಲ್ಪ ಸಿರಿವಂತಿಕೆಯಿಂದ ಯಾರು ಯಾರಿಗೆ ಏನು ಮಾಡುವಂತಿದೆ? ಆಲೆಮನೆ ಮಂಜಯ್ಯನವರಷ್ಟು ಧನಿಕರಾಗಿರುತ್ತಿದ್ದರೆ ತಮ್ಮ ಸುತ್ತಮುತ್ತಲಿನ ಜನರಿಗೆ ಒಂದಲ್ಲ ಒಂದು ರೀತಿ ರಿಯಾಯಿತಿ ತೋರಿಸಲು ಬರುತ್ತಿತ್ತು. ಸಾಲ ಕೊಡುವಾಗ ಸಾಲಿಗನನ್ನು ಸೋಲಿಸಬೇಕೆಂಬ ಕೊಂಕು ಬುದ್ಧಿಯಿಲ್ಲದೆ ವರ್ತಿಸಿದರೂ ಸಾಕು. ತಮ್ಮ ಭೂಮಿಯಲ್ಲಿರುವ ನಾಲ್ಕೇ ನಾಲ್ಕು ಹೊಲೆಯರಿಗೆ ಅನ್ನ ಅರಿವೆಗಳಿಗೆ ದಾರಿ ಮಾಡಿಕೊಟ್ಟರೂ ಸಾಕು. ಅವರನ್ನು ಮನೆಯ ಅಂಗಣಕ್ಕೆ ಬರಲು ಬಿಟ್ಟರೂ ಸಾಕು ಎಂದು ಮೊದಲಾಗಿ ತೋಚಿತು. ಅವನು ಯಾವ ಕೋಲಿನಿಂದ ಅಳೆದು ನೋಡಿದರೂ ನಾಡಿನ ಸ್ವಾತಂತ್ರ್ಯದ ದಾರಿ ಬಲು ದೀರ್ಘವಾಗಿಯೇ ಕಾಣಿಸಿತು. ಅವನ ವ್ಯಕ್ತಿತ್ವದ ಅಳತೆ ತೀರಾ ಸಣ್ಣದಾಗಿತ್ತು. ಈ ಸ್ವಪ್ನ ಸಮಾಧಿಯಿಂದ ಒಮ್ಮೆಗೇ ಎಚ್ಚರವಾಯಿತು. ದಾರಿ ನೋಡುತ್ತಿದ್ದಾನೆ. ಅದು ಯಾವ ತಾವು, ಅದು ಯಾವ ಊರು ಎಂಬುದೇ ತೋಚಲಿಲ್ಲ. ಹೊತ್ತನ್ನು ನೋಡುತ್ತಾನೆ. ಎಂದೋ ಆಲೆಮನೆಯನ್ನು ಸೇರಬೇಕಿತ್ತು. ಒಂದೂವರೆ ತಾಸು ನಡೆದು ಹೋಗಿದ್ದ ದಾರಿಯನ್ನು ಮೂರು ತಾಸು ತುಳಿದಾಗಿದೆ. ಎಂಥ ಮರುಳ ನಾನು! ಕನಸಿನಲ್ಲಿ ತೇಲುವ ನನ್ನ ಶೀಲಕ್ಕೆ ಸಹಜ ಬದುಕಿನ ಅಳತೆ ಸಿಗುವುದೆಂತೋ ಎಂದು ನಕ್ಕ. ಏನು ಮಾಡುವುದಕ್ಕೂ ತೋಚದೆ ಕೇ ಕೇ ಹಾಕಿದ. ಯಾರದೋ ಧ್ವನಿಯು ಉತ್ತರಿಸಿತು. ಆ ವ್ಯಕ್ತಿಯನ್ನು ಕುರಿತಾಗಿ ಆಲೆಮನೆಗೆ ಎಷ್ಟು ದೂರ ಎಂದು ಕೇಳಿದ. ಹಿಂದೆ ಕಳೆಯಿತು ಎಂಬ ಉತ್ತರ ಬಂತು. ಸ್ವಲ್ಪ ಹೊತ್ತಿನಲ್ಲಿ ಆತನೂ ಬಂದ. ಅವನಿಂದ ಮಂಜಯ್ಯನವರ ಮನೆ ಹಾದಿಯನ್ನು ವಿಚಾರಿಸಿ ತಿಳಿದು ಕತ್ತಲು ಕವಿಯುವುದರೊಳಗೆ ಹೋಗಿ ಸೇರುವೆನೆಂದು ಧಾವಿಸಿದ.
ಮುಸ್ಸಂಜೆಯ ಹೊತ್ತಿಗೆ ಊರಿನ ಸೊಳ್ಳೆಗಳು ಹೆಬ್ಬಾಗಿಲಿನ ಎದುರು ರಾಗ ಮಾಡುತ್ತಿರುವಾಗ ಈತ ಸ್ಥಳವನ್ನು ಸೇರಿದ. ಮಂಜಯ್ಯನವರ ಭೇಟಿಯಾಗಲು ತಾಸಾಯಿತು. ಮನೆಯವರು ಸ್ವಾಗತಿಸಿ ಉಪಚ ಉಪಚರಿಸಿದರು. ಅವರ ಅನುಯಾಯಿಯೋ ತೈನಾತಿಯೋ ಆದ ಕಾಳಿಂಗಯ್ಯ ಅನೇಕ ಸಂಗತಿಗಳನ್ನು ಬಣ್ಣಿಸುತ್ತಾ ಕಾಲಯಾಪನೆಗೆ ನೆರವಾದರು. ನಮ್ಮ ಮಂಜಯ್ಯನವರು ಆ ಬೇಳೂರಿನವರು, ಈ ಕಲ್ಲಾಡಿಯವರು, ಕಮಲಶಿಲೆಯವರು, ಸಿದ್ದಾಪುರದವರು. ಅವನು ಇವರುಗಳ ಹಾಗಲ್ಲ. ಶ್ರೀಮಂತಿಕೆ ಇವರಲ್ಲಿ ಒಲಿದು ಬಂದು ಸೇರಿದೆ. ಇವರಿಗೆ ಇಂಗ್ಲಿಷು ಬರುವುದಿಲ್ಲವೆಂದು ತಿಳಿಯಬೇಡಿ. ಕುಂದಾಪುರದಲ್ಲಿ ಮೆಟ್ರಿಕ್ಕಿ ಮಾಡಿದ್ದಾರೆ. ಆವಾಗಲೇ ತಂದೆ ತೀರಿಕೊಂಡುದರಿಂದ ತಂದೆಗೆ ಒಬ್ಬನೇ ಮಗನಾದುದರಿಂದ ಮನೆಯ ಆಡಳಿತವನ್ನು ವಹಿಸಿಕೊಂಡರು. ಅವರ ಪ್ರಾಯದಲ್ಲಿ ಬೇರೆಯವರಿಗೆ ಇಷ್ಟೆಲ್ಲ ಆಸ್ತಿ ಕೈಮೇಲೆ ಬಂದಿದ್ದರೆ ಸಿಕ್ಕಾಬಟ್ಟೆ ಪೋಲು ಮಾಡಿ ಬಸರೂರಿನ ಸೂಳೆಯರಿಗೆ ಬಂಗಲೆ ಕಟ್ಟಿಸಿ ಕೊಡುತ್ತಿದ್ದರು. ಇವರೇ ಒಂದೇ ಒಂದು ಬಿಡಿಗಾಸನ್ನು ಹಾಳು ಮಾಡಿದವರಲ್ಲ. ಹಾಗೆಂದು ನ್ಯಾಯವಾದ ಖರ್ಚಿಗೆ ಎಂದೂ ಕಡಿಮೆ ಮಾಡಿದವರಲ್ಲ. ಮನೆಯನ್ನು ತಮ್ಮ ತಂದೆಯವರ ಕಾಲದಂತೆ ಛತ್ರದಂತೆ ನಡೆಸಿಕೊಂಡು ಬಂದಿದ್ದಾರೆ. ಯಾರು ಎಷ್ಟು ಹೊತ್ತಿಗೆ ಬರಲಿ ಕುಡಿಯಲು ಗಂಗಾಮೃತ, ಹಸಿವಿಗೆ ಊಟ ಇಷ್ಟು ತಪ್ಪಿದ್ದಲ್ಲ. ಮೂರು ದಿವಸ ಕುಳಿತು ಉಂಡರೂ ಎಲ್ಲಿಗೆ ಹೋಗುವವರು, ಯಾಕೆ ಬಂದಿದ್ದೀರಾ ಎಂದು ಕೇಳಿದವರಲ್ಲ ಎಂದು ಬಣ್ಣಿಸಿದರು. ಮಂಜಯ್ಯನವರಿಗೆ ಎಷ್ಟು ಪ್ರಾಯ? ಪ್ರಾಯ ನೀವೇ ಹೇಳಿ. ಐವತ್ತು ಇರಬೇಕು ಅಲ್ವೇ? ಛೀ, ನಲವತ್ತು ಪೂರಾ ಇಲ್ಲ. ಎಳೆತನದಲ್ಲೇನೆ ಮನೆ ವಾರ್ತೆಯ ಹೊರೆ ಹೊತ್ತುದರಿಂದ ವರ್ಷವಾದ ಹಾಗೆ ಕಾಣುತ್ತದೆ. ಅಣ್ಣ ತಮ್ಮಂದಿರು ಯಾರೂ ಇಲ್ಲ. ಎಷ್ಟು ಮಂದಿ ಮಕ್ಕಳು? ಮಕ್ಕಳು ಸರಾಸರಿ ಇವೆ, ಏಳು ಮಂದಿ. ಹಿರಿಯದಕ್ಕೀಗ ಹದಿನಾರು ವರ್ಷ ಹುಡುಗಿ, ಅದರ ಒತ್ತಿನದು ಮಾಣಿ, ತಿರುಗಿ ಹುಡುಗಿ, ಒಂದು ಹೆಣ್ಣು ಒಂದು ಗಂಡು, ಆಯ್ದು ಇರಿಸಿದ ಹಾಗೆ. ಮಕ್ಕಳಿಗೆಲ್ಲ ವಿದ್ಯೆ ಗಿದ್ಯೆ? ವಿದ್ಯೆ ಇಲ್ಲದೆ ಉಂಟೆ? ಶಾಲೆ ಅಂದರೆ ಇಲ್ಲಿ ಸಮೀಪಕ್ಕೆ ಎಲಿಮೆಂಟರಿ ಶಾಲೆ ಇರುವುದು, ಅದಕ್ಕೂ ಎರಡು ಮೈಲು ದೂರ. ಇನ್ನು ಹೈಯರು ಗಿಯರಿಗೆ ಎಂಟು ಹತ್ತು ಮೈಲು ದೂರ. ಅದರ ಬದಲು ಕುಂದಾಪುರಕ್ಕೆ ಹೋಗಬಹುದು. ಅದರಿಂದ ಒಬ್ಬರು ಮಾಸ್ತರನ್ನೇ ಮನೆಯಲ್ಲಿ ಇರಿಸಿಕೊಂಡಿದ್ದೇವೆ. ಅವರಿಗೆ ಬೇರೆಯೇ ಬಿಡಾರ. ಸಂಸಾರ ಸಮೇತರಾಗಿ ಉಂಡು ತಿಂದು ಸುಖವಾಗಿದ್ದಾರೆ. ಇಲ್ಲಿಯೇ ಅಂಬಲದಲ್ಲಿ ಕುಳಿತು ಎರಡೂ ಹೊತ್ತು ಪಾಠ ಹೇಳುವುದು, ಹೋಗುವುದು. ಅಷ್ಟು ಮಾಡಿದವರು ಒಂದು ಶಾಲೆಯನ್ನೇ ಕಟ್ಟಿಸಿದರೆ ಊರಿನ ಎಲ್ಲರ ಮಕ್ಕಳಿಗೂ ಆಗುತ್ತಿತ್ತು. ಕಟ್ಟಿಸಿದರೆ ಆಗಬಹುದು. ಆದರೆ ಈ ಊರಲ್ಲಿ ಬೇರೆ ಯಾರು ಶಾಲೆಗೆ ಹೋಗುವವರು? ಒಂದೆರಡು ಬ್ರಾಹ್ಮಣರ ಮನೆಗಳು ಮಾತ್ರ ಇವೆ. ಅಲ್ಲಿನ ಮಕ್ಕಳು ಇಲ್ಲಿಗೇನೆ ಬರ್ತವೆ. ಊರಿನ ಹೆಚ್ಚಿನವರು ಇವರ ಒಕ್ಕಲುಗಳು. ಇವು ಅವುಗಳು ಬಂದು ಒಡೆಯರ ಮನೆಯ ಮಕ್ಕಳೊಂದಿಗೆ ಕೂತು ಓದುವುದು ಚೆಂದವಲ್ಲ. ನಾಳೆ ಅವರ ಮುಂದೆ ಕೈಕಟ್ಟಿಕೊಂಡು ನಿಲ್ಲಬೇಕಾದ ಆಳುಗಳು. ರಾಧಾಕೃಷ್ಣನ ಮನಸ್ಸಿಗೆ ಏಕೋ ಅಸಮಾಧಾನವಾಯಿತು.
ಮಂಜಯ್ಯನವರ ಔದಾರ್ಯ ಅಷ್ಟು ಸ್ವಲ್ಪಕ್ಕೆ ಹಿಂಜರಿಯಬೇಕೇ ಇಲ್ಲವೇ? ಅವರ ಗೆಳೆಯನ ಕಲ್ಪನೆ ತಪ್ಪಿರಬಹುದೇ ಎಂದು ಯೋಚನೆ ಮಾಡುವಂತಾಯಿತು. ಆಳು, ಒಕ್ಕಲು, ದಣಿ ಇವರ ಸ್ಥಾನಮಾನಗಳು ಅವನಿಗೆ ಹೊಸ ಸಂಗತಿಗಳಾಗಿಲ್ಲ. ತಾನು ಚಿಕ್ಕವನಿದ್ದಾಗ ಒಕ್ಕಲು ಮಕ್ಕಳನ್ನು ಕೂಡಿ ಆಡುತ್ತಿದ್ದುದನ್ನು ಕಂಡರೆ ತಂದೆ ಗದರಿಸುತ್ತಿದ್ದ ನೆನಪು ಬಂದಿತು. ಈ ಸಮಸ್ಯೆಯನ್ನು ನಿವಾರಿಸಲು ತರುಣರಾದ ತಾವು ಹೊಸ ಹಾದಿ ಹಾಕಬೇಕೆಂದು ತೋರಿತು. ಮಂಜಯ್ಯನವರ ರೂಪ ಉಡುಗೆಗಳು ಹಳೆಯ ಕಾಲದ್ದಾಗಿ ಕಾಣಿಸಿದರೂ ಅವರ ಮಾತು ವಿಚಾರಗಳು ಹೊಸ ಕಾಲದ್ದು ಆಗಿಲ್ಲವೇ? ರಾಷ್ಟ್ರೀಯ ವಿಚಾರಗಳಲ್ಲಂತೂ ಕುಂದಾಪುರ ಬೈಂದೂರಿನವರಿಗಿಂತ ಒಂದು ಹೆಜ್ಜೆ ಮುಂದೆಯೇ ಇದ್ದಾರೆ. ಅವರಂಥವರು ಒಪ್ಪಿದರೆ ಇಲ್ಲವೇ ಕೆಲಸ ಮಾಡಲು ಸಾಧ್ಯವಾದರೆ ಆಲೆಮನೆಯಂತಹ ಊರಿನಲ್ಲಿ ಏಕಚಕ್ರಾಧಿಪತ್ಯವನ್ನು ನಡೆಯಿಸಬಹುದು ಎಂದು ತೋರಿತು. ಅವನ ಆಸೆ ಫಲಿಸುವ ಚಿಹ್ನೆಯೋ ಎಂಬಂತೆ ಆ ಗಳಿಗೆಗೆ ಅವರೂ ಬಂದರು. ಬಂದು, ನಾನು ಯೋಚನೆ ಮಾಡಿದೆ, ನೀವು ಬೈಂದೂರಿಗೆ ಹೋದವರು ಆಗಿಂದ ಹಾಗೇ ಹೋಗಿರಬೇಕೆಂದು ಎಂದರು. ಆತ ನಗುತ್ತಾ, ಯಾಕೆ ಅಷ್ಟು ಅನುಮಾನ ಬಂತು? ಅಲ್ಲಯ್ಯ, ಹಳ್ಳಿ ಅಂದರೆ ಎಲ್ಲರಿಗೂ ಸಸಾರವೇ. ಈಗ ನಾನೇ ಎಂದು ತಿಳಿಯಿರಿ. ಅಪ್ಪ ಮಾಡಿದ ಮನೆ ಆಸ್ತಿ ಇಲ್ಲಿ ಕೊರಳಿಗೆ ಬೀಳದೆ ಇರುತ್ತಿದ್ದರೆ ಫೋರ್ತ್ ಫಾರ್ಮು ಮುಗಿಸಿ ಪೇಟೆಯಲ್ಲೇ ಬಿಡಾರ ಹೂಡುತ್ತಿದ್ದೆ. ಅದಕ್ಕೆ ಅಲ್ವೇ ಗಾಂಧಿಯವರು ಎನ್ನುವುದು, ನಮ್ಮ ದೇಶಕ್ಕೆ ಹಳ್ಳಿಗಳೇ ಜೀವಾಳ ಎಂದು. ಅವರೆನ್ನುವುದು ಒಂದು ಅರ್ಥದಲ್ಲಿ ಸಮ. ನಮ್ಮ ಜನರು ಹಳ್ಳಿ ಎಂಬುದನ್ನು ಸುಡುಗಾಡು ಎಂದು ತಿಳಿಯುವುದು ಸಮವೇ ಎಂದು ಉತ್ತರಿಸಿದರು. ನೀವು ಈಗ ನಾಲ್ಕನೆಯ ತನಕ ಓದಿದ್ದೇ ಅಲ್ಲ ಮೆಟ್ರಿಕ್ಕೇ? ಒಂದು ಲೆಕ್ಕಕ್ಕೆ ಮೆಟ್ರಿಕ್ಕೇ. ಅಂದರೆ ಆಗಿನ ಕಾಲದ ನಾಲ್ಕನೆಯ ಫಾರ್ಮು ಈಗಿನ ನಿಮ್ಮ ಆರನೆಯ ಫಾರ್ಮಿಗೆ ಸಮ. ರಾಧಾಕೃಷ್ಣ ನಕ್ಕನು. ಒಳಗೆ ಅಡಿಗೆಮನೆಯ ಮಗ್ಗುಲಿನ ದೇವರ ಮನೆಯಲ್ಲಿ ಶಂಖ ಜಾಗಟೆ ಘಂಟಾ ನಾದಗಳು ಉದ್ಭವಿಸಿದವು. ಹ್ಞೂ, ಹೇಳಿ ನೋಡುವ. ಮಾಣಿ, ಇವರಿಗೆ ಕಾಲಿಗೆ ನೀರನ್ನು ಕೊಡು, ನಾನು ಒಂದು ಸ್ನಾನ ಮಾಡಿ ಬರುತ್ತೇನೆ ಎಂದು ನುಡಿದು ಎಲೆ ಅಡಿಕೆಯ ಹರಿವಾಣಕ್ಕೆ ಕೈ ಇಕ್ಕಿದರು. ಈತ ತಣ್ಣೀರಿನ ಸ್ನಾನ ತನಗೂ ಆಗಬೇಕು, ತುಂಬ ಬೆವರಿದ್ದೇನೆ ಎಂದುದರಿಂದ ಮಾಣಿ ಅವನನ್ನು ಸ್ನಾನದ ಮನೆಗೆ ಕರೆದೊಯ್ದನು. ಇಬ್ಬರೂ ಸ್ನಾನವಾಗಿ ಬಂದರು. ಊಟದ ಮನೆಯನ್ನು ಸೇರಿದರು. ಎಲೆಗಳ ಬಳಿಯೇ ಆಹ್ನಿಕಕ್ಕೆ ಹರಿವಾಣ ಇರಿಸಿತ್ತು. ಆತ ಅದನ್ನು ಮರೆತು ಬಹುಕಾಲವಾಗಿದ್ದರೂ ಆಹ್ನಿಕದ ನಾಟಕ ನಡೆಯಿಸಿ ಹರಿವಾಣದಿಂದ ನೀರು ಚೆಲ್ಲಿ ಬಂದನು. ಮಂಜಯ್ಯನವರು ಮಂತ್ರಕ್ಕೆ ಸಮತೂಕದ ಸಂಭಾಷಣೆಯನ್ನು ಸೇರಿಸಿ ಆಹ್ನಿಕ ಮುಗಿಸಿದರು. ಊಟ ಮಾಡುತ್ತಾ ಮಾಡುತ್ತಾ ರಾಧಾಕೃಷ್ಣ ಎದುರಿನ ಪಂಕ್ತಿಯನ್ನು ನೋಡುತ್ತಿದ್ದ. ಮಂಜಯ್ಯನವರ ಸಂತಾನಶ್ರೀ ಸಾಲಾಗಿ ಕುಳಿತಿತ್ತು. ಒಂದೇ ಅಂಚಿನ ಎರಕದಂತೆ ಬೆಳ್ಳಗಿನ ಗೊಂಬೆಗಳು ಸಾಲಾಗಿ ಮಣಿದು ಉಣ್ಣುತ್ತಿದ್ದವು. ಅವರವರ ಗಾತ್ರದಿಂದ ಪ್ರಾಯ ಹೇಳುವಷ್ಟು ಸುಲಭವಾಗಿತ್ತು. ರಾಧಾಕೃಷ್ಣ, ಆ ಎರಡನೆಯವನು ತಮ್ಮ ಹಿರಿಯ ಹುಡುಗನೇ? ಮನೆಯಲ್ಲೇ ಓದಿಸುತ್ತಿದ್ದರಂತೆ. ಮುಂದೆ ಹೈಸ್ಕೂಲಿಗೆ ಕಳುಹಿಸುವ ಯೋಚನೆಯಿಲ್ಲವೇ ಎಂದ.
ಅವರು ಗಾಂಧಿಯವರು ಶಾಲೆಗೆ ಸೇರಿಸಿದವರನ್ನು ಬಿಡಿ ಎನ್ನುತ್ತಿದ್ದಾರೆ. ನೀವೀಗ ಕಾಲೇಜನ್ನು ಬಿಟ್ಟಿದ್ದು ಯಾಕೆ ಹೇಳಿ? ಅದಕ್ಕೇನೆ ಮನೆಯಲ್ಲೇ ರಾಷ್ಟ್ರೀಯ ಪಾಠಶಾಲೆ ಸುರು ಮಾಡಿದ್ದೇನೆ. ಮಾಸ್ತರರು ತತ್ಕಾಲ ಊರಿಗೆ ಹೋಗಿದ್ದಾರೆ. ಅವರು ಬಂದ ಮೇಲೆ ಅವರಿಗೆ ಚರಕದ ಪಾಠ ಮಾಡಿ ಹೋಗಿ. ಕೂತಲ್ಲಿಯೇ ಒಂದು ನೇಷನಲ್ ಸ್ಕೂಲು ಆಯಿತಲ್ಲ ಎಂದರು. ರಾಧಾಕೃಷ್ಣ ನಕ್ಕ. ಮಂಜಯ್ಯನವರು ಅವನ ಗಮನ ಸೆಳೆಯಲೆಂದೋ ಏನೋ ಅದು ನೋಡಿ ಮೊದಲು ಕುಳಿತದ್ದು, ನನ್ನ ಹಿರಿಯ ಮಗಳು ಸತ್ಯ, ಎರಡನೆಯವ ಸೀತಾರಾಮ, ಅನಂತರ ವಾಗ್ದೇವಿ, ಅನಂತ ಲಕ್ಷ್ಮಿ, ಸಣ್ಣಪ್ಪ ಎಂದು ಮಕ್ಕಳ ನಾಮಪಠನೆ ಮಾಡಿದರು. ಅಷ್ಟರಿಂದಲೇ ತೃಪ್ತರಾಗದೆ, ನಮ್ಮ ಸತ್ಯ ಹಾಗೆ, ಸೀತಾರಾಮ ಹೀಗೆ, ಲಕ್ಷ್ಮಿ ಅಂದರೆ ಲಕ್ಷ್ಮಿಯೇ ಎಂದು ಗುಣಗಾನ ಮಾಡಿದರು. ಸತ್ಯಳ ಬೆಂಗಡೆ ಕಾಲು ನೀಡಿಕೊಂಡು ಅವಲಕ್ಕಿ ಮೆಲ್ಲುತ್ತಿದ್ದ ಮಂಜಯ್ಯನವರ ತಾಯಿ, ನಿನಗೆ ಇನ್ನೂ ಬುದ್ಧಿ ಇಲ್ಲ ಮಂಜ, ಮಕ್ಕಳ ಎದುರಿಗೆ ಹಾಗೆಲ್ಲ ಶಿಫಾರಸು ಮಾಡುವುದೇ ಎಂದರು. ಮಕ್ಕಳು ಕಿಸಕ್ಕನೆ ನಕ್ಕವು. ಮಂಜಯ್ಯನವರು, ಅವರು ನನ್ನ ಅಮ್ಮ ಎಂದು ಪರಿಚಯ ಮಾಡಿಕೊಟ್ಟರು. ಈ ಪರಿಚಯ ಮಾಲೆ ಊಟಕ್ಕೆ ಕುಳಿತಿದ್ದ ಇನ್ನೂ ಹತ್ತಾರು ಮಂದಿಯನ್ನು ಸೋಂಕಲಿಲ್ಲ. ಅವರಲ್ಲಿ ಒಬ್ಬರಾದ ಕಾಳಿಂಗಯ್ಯ ಮಾತ್ರ ತಮ್ಮ ಪರಿಚಯವನ್ನು ತಾವಾಗಿಯೇ ಮಾಡಿಕೊಟ್ಟಿದ್ದರು. ಸರಿ, ಊಟ ಮುಗಿದು ಮಂಜಯ್ಯನವರು ರಾಧಾಕೃಷ್ಣನೂ ಎದ್ದು ಕೈ ತೊಳೆಯಲು ಬಂದರು. ಮಿಕ್ಕವರು ಊಟ ಮುಗಿದಂತೆ ಒಬ್ಬೊಬ್ಬರಾಗಿ ಏಳುತ್ತಿದ್ದರು. ಮಂಜಯ್ಯನವರು ಹೊರಕ್ಕೆ ಬಂದು ಯಾರೋ ಆಳುಗಳೊಡನೆ ಕಬ್ಬು ಬೆಲ್ಲಗಳ ವಿಚಾರ ಮಾತನಾಡುತ್ತಿದ್ದರು. ರಾಧಾಕೃಷ್ಣ ಭೋಜನಶಾಲೆಯನ್ನು ದಾಟಿ ದಿವಾನಖಾನೆಯನ್ನ ಖಾನೆಯಾದ ಹೆಬ್ಬಾಗಿಲಿಗೆ ಹೊರಟಿದ್ದ. ಅವನ ಬೆನ್ನಿಗೆ ಕಾಳಿಂಗಯ್ಯ ಹೊರಟರು. ಅವರು ಹೋಗುತ್ತಿರುವಾಗ ಗಮನ ಸೆಳೆಯುವ ಯಾವುದೋ ಮಾತು ಕೇಳಿಬಂತು. ಮಂಜಯ್ಯನವರ ತಾಯಿ ಸೊಸೆಯೊಂದಿಗೆ, ಮಗು ಹುಡುಗ ಸಾಪಾಗಿದ್ದಾನೆ, ಕುಂದಾಪುರದಿಂದ ಜಾತಕ ತರಿಸಿಕೊಂಡರೆ ಆಗುತ್ತಿತ್ತು ಎಂದು ನುಡಿದದ್ದು ಕೇಳಿಸಿತು. ರಾಧಾಕೃಷ್ಣನ ತುಟಿಯಲ್ಲಿ ಎಳೆಯ ನಗು ಮೂಡಿತು. ಆಶ್ಚರ್ಯವೂ ಆಯಿತು. ಹ್ಞೂ, ಅಳಿಯನ ಪ್ರದರ್ಶಿಸಲು ಬಂದ ಹಾಗೆ ಆಯಿತು ಎಂದು ನಗುತ್ತಾ ಆತ ಮುಂದುವರಿದ. ಅಲ್ಲಿಂದ ಮುಂದೆ ಅವನ ಮನಸ್ಸು ಹೊಸತಲ್ಲಿ ಹೊಸತೇ ಶಾಲೆ ತೆರೆಯುವುದಕ್ಕಿಂತ ಇದ್ದುದನ್ನು ರಾಷ್ಟ್ರೀಯವಾಗಿ ಮಾರ್ಪಡಿಸುವುದು ಎಷ್ಟು ಸುಲಭ ಎಂಬ ವಿಚಾರದ ಕಡೆಗೆ ಹರಿಯಿತು. ತಾನು ಆ ಊರಲ್ಲಿ ಹದಿನೈದು ದಿನ ಕಾಲ ನೆಲೆಸಿ ಊರಿನ ಬಾಲಕರಿಗೆ ನೂಲುವ ಶಿಕ್ಷಣ ಕೊಡಬಹುದಲ್ಲ ಎಂದೂ ತೋರಿತು. ರಾಟಿಗಳೆಲ್ಲಿ ಎಂಬ ಪ್ರಶ್ನೆಗೆ ಅದರ ಬದಲು ಸದ್ಯ ತಕಲಿ ಪ್ರಾರಂಭ ಮಾಡುವುದೇ ಒಳಿತು. ಅದು ಸುಲಭದ ಕೆಲಸ. ಒಡೆದ ಸ್ಲೇಟಿನ ಚೂರುಗಳನ್ನು ಬಳಪದ ಚೂರುಗಳನ್ನು ಬಿಲ್ಲೆ ಮಾಡಿ ನಡುವೆ ಬಿದಿರಿನ ಸಲಿಕೆ ಸಿಕ್ಕಿಸಿ ತಯಾರಿಸಬಹುದಾದ ಎಂಬ ಸೂಚನೆ ತೋರಿತು. ಅಷ್ಟಕ್ಕೆ ಮಂಜಯ್ಯನವರು ಮಾತು ಮುಗಿಸಿ ಹಿಂದಕ್ಕೆ ಬಂದರು. ನಾಳಿನ ದಿನ ರಾಧಾಕೃಷ್ಣನ ಒಂದು ಉಪನ್ಯಾಸ ಇರಿಸಬೇಕು ಎಂಬುದು ಅವರ ಉತ್ಸಾಹ.
ನಾನು ಇಷ್ಟರಲ್ಲೇ ವರ್ತಮಾನ ಹಬ್ಬಿಸಿದ್ದೇನೆ, ನಮ್ಮ ಮನೆಯಲ್ಲಿ ಗಾಂಧಿ ಲೆಕ್ಚರು ಆಗುತ್ತದೆ ಎಂದು. ನಾಳೆಗೆ ಒಂದು ಸುದ್ದಿ ಕಳುಹಿಸಿದರೆ ಸರಾಸರಿ ಮುನ್ನೂರು ನಾನ್ನೂರು ಜನರು ಜಮಾಯಿಸಬಹುದು ಎಂದರು. ಆ ಊರಲ್ಲಿ ಇನ್ನೂರು ಮುನ್ನೂರು ಜನ ಸೇರಿಯಾರೆ. ನಿಮಗೇಕೆ ಕುಂದಾಪುರದಲ್ಲಿ ಅಷ್ಟು ಮಂದಿ ಸೇರುವುದಿಲ್ಲ? ಆಲೆಮನೆ ಕುಂದಾಪುರವಲ್ಲ. ಆಗಲಿ ಎಂದು ಈತನೂ ಒಡಂಬಟ್ಟ. ಅದರ ಜತೆಗೆ ನೂಲುವ ತರಗತಿಯ ತೆಗೆಯುವ ವಿಚಾರವನ್ನೂ ಅವರ ಮನೆಯ ಶಾಲೆಯನ್ನು ರಾಷ್ಟ್ರೀಯ ಶಾಲೆಯನ್ನಾಗಿ ಮಾಡುವ ವಿಚಾರವನ್ನೂ ಪ್ರಸ್ತಾಪಿಸಿದ. ಹೋ, ಅದಕ್ಕೇನು ಮಹಾ ಎಂದರು ಅವರು. ಶಾಲೆ ಎಂದ ಮೇಲೆ ಕಟ್ಟಡ ಆಗಬೇಡ್ವೆ? ಕಟ್ಟಡ ಯಾಕೆ? ನೂರು ಮಕ್ಕಳ ತನಕ ನಮ್ಮ ಮನೆಯ ಜಗುಲಿಯೇ ಸಾಕು. ಇಲ್ಲೇ ನಾಲ್ಕು ಮಂದಿ ಮಾಸ್ತರರಿಗೆ ಧರ್ಮದ ಅನ್ನ ಹಾಕಬಹುದು. ಮತ್ತು ಏನಾಗಬೇಕು ಅದಕ್ಕೆ? ಅಂದರೆ ರಾಷ್ಟ್ರೀಯ ಶಾಲೆ ಎಂದು ಮಾಡಿದ ಮೇಲೆ ಹೊಲೆಯರಿಗೂ ಬರಲಿಕ್ಕೆ ಅವಕಾಶ ಬೇಕು. ಪಂಚಮರ ಸಲುವಾಗಿ ಬೇರೆಯೇ ಕಟ್ಟಡ ಬೇಕೆ? ನಿಮಗೆ ಮರುಳು. ನಾವು ಹಾಗೆ ಶಾಲೆ ತೆರೆದರೂ ಅವು ಬಂದಾವೆ? ವಂಡಸೆ ಊರಲ್ಲಿ ಒತ್ತಾಯದಿಂದ ಬೋರ್ಡು ಶಾಲೆಗೆ ಬಿಲ್ಲವರು ಬಂದ ಕತೆ ಕೇಳಿಲ್ಲವೇ ನೀವು? ಉಳಿದವರು ಅವರು ಬರ್ತಾರೆಂದು ಬರಲಿಲ್ಲ. ಇವು ಶಾಲೆಗೆ ಬೇಡಾಗಿ ಬರಲಿಲ್ಲ. ನೀವು ಹೊಲೆಯರ ಮಕ್ಕಳ ಕತೆಯನ್ನು ಕೇಳುತ್ತೀರಿ. ಶಾಲೆ ಬರಹ ಓದು ಬೇಕೆಂದು ಅವಕ್ಕೆ ತಲೆಗೆ ಹೋಗಲು ಇನ್ನೂ ಒಂದು ಯುಗ ಬೇಕು. ಅವು ಓದಿ ಮಾಡುವುದಾದರೂ ಏನು? ನಾವು ಅವರನ್ನು ಆ ಸ್ಥಿತಿಗೆ ತಂದಿದ್ದೇವೆ. ಅವರಿಗೆ ಉಳಲಿಕ್ಕೆ ಜಮೀನೇ, ಇರಲಿಕ್ಕೆ ಮನೆಯೇ? ಜಮೀನು ಕೈಗೆ ಬಂದರೆ ಮೂರು ದಿವಸದಲ್ಲಿ ಮಾರಿ ಹೆಂಡ ಕುಡಿದು ಪಚಡ ಮಾಡಿಯಾರು. ಸುಧಾರಣೆ ಆಗಬೇಕೆಂಬುದು ನಿಜ. ಅದಕ್ಕೆ ತಯಾರಾದ ಜನರು ಮಾ ಇದ್ದರೆ ಮಾತ್ರ. ಅದು ಆಗಬೇಕಾದ ಕೆಲಸವೇ. ನಮ್ಮ ಊರಲ್ಲಿ ಮಲೆ ಕುಡುಬಿಯರ ಮಕ್ಕಳು ಶಾಲೆಗೆ ಹೋಗಲು ಒಪ್ಪುವುದಿಲ್ಲ. ರಾಟಿ ನೂಲುಗಳ ವಿಚಾರ ಹಾಗಲ್ಲ ನೋಡಿ. ಲಾಭದ ಕೆಲಸ. ಎಲ್ಲರೂ ಮಾಡಿಯಾರು. ರಾಧಾಕೃಷ್ಣ ಮಾತನ್ನು ಮುಂದುವರಿಸಲಿಲ್ಲ. ಅವನ ವಿಚಾರ ಸರಣಿಗೆ ಈಗ ತಡೆ ಬಂದಿತು. ಅವು ಅಸಹಜವಾದ ತಡೆಗಳೂ ಅಲ್ಲ, ತೀರಾ ನಿರಾಧಾರವಾದುವೂ ಅಲ್ಲ. ಮಂಜಯ್ಯನವರಂತಹ ಮುಂದಾಳುಗಳನ್ನು ಪಂಚಮರ ವಿರೋಧಿಗಳು ಎಂದು ಹೇಳುವುದೇ? ಮಂಜಯ್ಯನವರೇ, ನೀವಾದರೂ ನಿಮ್ಮ ಮನೆಯ ಒಳಕ್ಕೆ ಹೊಲೆಯರು ಬರಲು ಅವಕಾಶ ಕೊಡಬಹುದಲ್ಲ ಎಂದು ಕೇಳುವ ಮನಸ್ಸು ಅವನದು. ಆದರೂ ಒಮ್ಮೆಗೆ ಅಷ್ಟು ಸಾಹಸ ಉಂಟಾಗಲಿಲ್ಲ. ರಾತ್ರಿ ಸರಿಯಿತು. ಮರುದಿನ ಬಂದಿತು. ಸುದ್ದಿ ಹೋಯಿತು. ಈಗ ರಾಧಾಕೃಷ್ಣನಿಗೆ ಆಲೆಮನೆಯ ಪ್ರಜಾಕೋಟಿಯನ್ನು ಕಾಣುವ ಸಂದರ್ಭ ಬಂದೊದಗಿದೆ. ರಾತ್ರಿ ಊಟ ಮುಗಿದ ನಂತರ ಊರ ಜನ ಜೋಡಾಟ ಎಂಬಷ್ಟು ಭ್ರಮೆಯಿಂದ ನೆರೆದರು.
ಮಂಜಯ್ಯನವರ ಮನೆ ಚಪ್ಪರದಲ್ಲಿ ಎಲ್ಲ ಜಾತಿಯ ಜನರೂ ಸೇರಿದ್ದಾರೆ. ಊರಿನ ಹತ್ತೆಂಟು ಮಂದಿ ಬ್ರಾಹ್ಮಣರು ಹೆಬ್ಬಾಗಿಲ ಮೇಲೆ ಜಗುಲಿಯಲ್ಲಿ ಕುಳಿತಿದ್ದಾರೆ. ಕೆಳ ಜಗುಲಿಯಲ್ಲಿ ಎಲೆ ಅಡಿಕೆ ಸಾಮಗ್ರಿಗಳನ್ನು ಇರಿಸಿಕೊಂಡು ನಾಡವರು ಮೊದಲಾದವರು ಕುಳಿತಿದ್ದಾರೆ. ಉಳಿದ ಅಬ್ರಾಹ್ಮಣ ಕೋಟಿಯು ಚಪ್ಪರದಲ್ಲಿ ಕುಳಿತಿದೆ. ಲೆಚ್ಚರು ಎಂದು ತಿಳಿದು ಬಂದವರು ಬರಿಯ ನಾಲ್ಕೆಂಟು ಮಂದಿ ಮಾತ್ರ. ಉಳಿದವರು ಏನೋ ವಿಶೇಷ ಸಂಗತಿ ಇದೆ ಎಂದು ಬಂದಿರಬೇಕು. ಎಳೆಗೂಸುಗಳನ್ನೂ ಹೆಂಗಸರನ್ನೂ ಕಟ್ಟಿಕೊಂಡು ಬಂದಿದ್ದರು ಎಲ್ಲ. ಊಟ ಮುಗಿಸಿ ರಾಧಾಕೃಷ್ಣ ಮಂಜಯ್ಯನವರೊಡನೆ ಹೊರಕ್ಕೆ ಬರುವಾಗ ಮಹಾಸಭಾ ಸಮುದ್ರವನ್ನೇ ಕಂಡಂತಾಯಿತು. ಅವರನ್ನು ಕಾಣುತ್ತಲೇ ಆತ ಒಳಕ್ಕೆ ಹೋಗಿ ತನ್ನ ಕರ್ತವ್ಯ ಲಾಂಛನವಾದ ಟೊಪ್ಪಿಯನ್ನು ಇರಿಸಿಕೊಂಡು ಬಂದ. ಮೇಲೆ ಜಗುಲಿಯಲ್ಲಿ ಬ್ರಹ್ಮಸಮುದಾಯದಲ್ಲಿ ಮಂಜಯ್ಯನವರು ಉಪನ್ಯಾಸಕರೊಡನೆ ಸ್ಥಾಪಿತರಾದರು. ತಾಂಬೂಲ ಸಂಧಾನವಾಯಿತು. ಮಂಜಯ್ಯನವರೇ ಖುದ್ದಾಗಿ ಎದ್ದು ನಿಂತು ಇವರು ಇಂಥವರು ಎಂದು ಒಂದೆರಡು ಮಾತುಗಳನ್ನು ಹೇಳಿ ಗಾಂಧಿ ಲೆಚ್ಚರನ್ನು ಸಡಿಲಿಸಿ ಬಿಟ್ಟರು. ಅಷ್ಟರಲ್ಲಿ ಎರಡನೆಯ ಜಗುಲಿಯ ಗುರಿಕಾರರೊಬ್ಬರು, ಮಂಜಯ್ಯನವರೇ, ಲೆಚ್ಚರನ್ನೆಲ್ಲ ನೀವೇ ಮುಗಿಯಿಸಿ ಬಿಟ್ಟರೆ ನಾವು ಅವರನ್ನು ಕೇಳುವುದು ಯಾವಾಗ ಎಂದರು. ಮಂಜಯ್ಯನವರು ತುಸು ಅವಾಕ್ಕಾದರು. ಮಾತನ್ನು ನಿಲ್ಲಿಸಿ ತಾಂಬೂಲ ಉಗಿದು ಬರುವ ನೆಪದಿಂದ ಕೆಳಕ್ಕಿಳಿಯುತ್ತಾ, ಅವರೀಗ ಮಾತನಾಡುತ್ತಾರೆ, ಊಟ ಮಾಡಿ ಬಂದವರಿಗೆ ತುಸು ವಿಶ್ರಾಂತಿ ಇರಲಿ ಎಂದು ನಾನು ಅಡ್ಡ ಮಾತನ್ನು ತೆಗೆದೆ ಎಂದರು ಅವರು. ಅವರು ಮೇಲಕ್ಕೆ ಬರುವ ತನಕ ಕಾದಿದ್ದು ಆ ಮಹಾಸಭೆಯ ಮುಂದೆ ರಾಧಾಕೃಷ್ಣ ಎದ್ದು ನಿಂತು ಉಪನ್ಯಾಸ ತೊಡಗಿದ. ವಿಷಯ ಜಲಿಯನ್ ವಾಲಾಬಾಗಿಂದ ತೊಡಗಿ ಮದ್ಯಪಾನ ನಿಷೇಧ, ಖಾದಿ ಪ್ರಚಾರ, ಕರ ನಿರಾಕರಣೆ ಇವುಗಳ ವಿಷಯವೇ ಹರಿಯಿತು. ಅವನ ಅಪಾರ ವಾಕ್ ಶಕ್ತಿಯನ್ನು ಎಲ್ಲರೂ ಮೆಚ್ಚಿದರು. ಕೆಲವರು ಅದನ್ನು ಕೇಳಿ, ಈ ಅಯ್ಯ ತಾಳಮದ್ದಳೆ ಅರ್ಥ ಹೇಳಿದರೆ ಬಿರತಿಯವರನ್ನೂ ಮುತ್ತು ಭಟ್ಟರನ್ನೂ ನಿಮಿಷದಲ್ಲಿ ಸೋಲಿಸಿಯಾರು ಎಂದರು. ಅವನ ಉಪನ್ಯಾಸ ಮುಗಿಯಿತು. ಸಭಿಕರಲ್ಲಿ ಒಬ್ಬಿಬ್ಬರು ಪ್ರಮುಖರು ಮೆಚ್ಚಿ ಮುಂದೆ ಬಂದರು. ನೀವು ಹೇಳುವುದು ಎಲ್ಲವೂ ಸಮವೇ, ಅದರಲ್ಲಿ ಒಂದೇ ಒಂದು ಮಾತು ತೆಗೆದು ಹಾಕುವುದಕ್ಕಿಲ್ಲ. ನಮ್ಮ ಪಟೇಲರುಗಳು ಶಾನುಭೋಗರುಗಳು ಸಾಲು ಸಾಲು ರಾಜಿ ಕೊಟ್ಟರೆ ವಿಲಾಯತಿಯವರು ಬಂದು ಆ ಕೆಲಸವನ್ನು ಮಾಡುತ್ತಾರೆಯೇ? ನಮ್ಮ ಜನ ಸರಕಾರ ಹಣ ಕೊಡುವುದನ್ನು ನಿಲ್ಲಿಸಿದರೆ ಅಷ್ಟರ ಮಟ್ಟಿಗೆ ಅವರಿಗೂ ಲಾಭ. ಉಪ್ಪಿನ ಮೇಲಿನ ಸುಂಕ ಹೋದರೆ ಅದೂ ಒಂದು ಲಾಭವೇ. ಸುಂಕ ಕಂದಾಯ ಇವೆಲ್ಲ ಹೋಗದೆ ನಮ್ಮ ಹಳ್ಳಿಯರಿಗೆ ಸುಖವಿಲ್ಲ ಎಂದರು. ಮಾತು ಮುಗಿಯಿತೆಂಬ ಗ್ರಹಿಕೆಯಿಂದ ಚಪ್ಪರದಲ್ಲಿ ಸೇರಿದವರೂ ಚಪ್ಪರದ ತುದಿಯಿಂದ ಇಣುಕುತ್ತಿದ್ದ ಕುಡುಬಿಯರೂ ಹೊರಡಲು ಸಿದ್ಧರಾದರು. ಇನ್ನೂ ದೂರದಲ್ಲಿ ಗದ್ದೆ ಅಂಚಿನಲ್ಲಿ ಕುಳಿತು ಬೆಳದಿಂಗಳಿನಲ್ಲಿ ಕಣ್ಣು ಬಾಡಿಸುತ್ತಿದ್ದ ಕೆಲವು ಹೊಲೆಯರು ಅವರೇನು ಅಂದದ್ದು ಎಂದು ಉಳಿದವರನ್ನು ವಿಚಾರಿಸಿದರು. ಅವರಷ್ಟೇ ತಿಳಿದುಕೊಂಡ ಕೆಲವರು ಪ್ರತಿಯಾಗಿ, ಏನೋ ಕರ್ನಾಟಕ ಮಾತನಾಡಿದರು, ಸರಕಾರ ಅಂದರು, ಸುಂಕ ಅಂದರು, ನಮಗೊಂದೂ ತಿಳಿಯಲಿಲ್ಲ. ಆ ಬ್ರಾಹ್ಮಣರಿಗೂ ಶೆಟ್ಟರಿಗೂ ತಿಳಿಯಿತೋ ಏನೋ ಎಂದು ತಮ್ಮ ಅಮೋಘ ಜ್ಞಾನವನ್ನು ವ್ಯಕ್ತಪಡಿಸಿ ಹೊರಟು ಹೋದರು.
ಚಾವಡಿಯಲ್ಲಿ ಕುಳಿತ ಮೇಲುಜಾತಿಯವರಲ್ಲಿ ಕಾಂಗ್ರೆಸ್ ಸದಸ್ಯತನ, ತಿಲಕ, ಸ್ವರಾಜ್ಯನಿಧಿ ಇವುಗಳ ವಿಷಯದಲ್ಲಿ ಆಸಕ್ತಿ ಹುಟ್ಟಿಸಲು ರಾಧಾಕೃಷ್ಣ ಪ್ರಯತ್ನಿಸಿದ. ಬರಿಯ ಮಾತಿಗೆ ಮುಂದಾಗುತ್ತಿದ್ದ ಆ ಜನರು ವಂತಿಗೆ ವರಾಡಗಳ ಸುದ್ದಿ ಬರುತ್ತಲೇ ಇವೆಲ್ಲ ಈ ಊರಲ್ಲಿ ಆಗಿಹೋಗುವ ಬಾಬಲ್ಲ. ಇಲ್ಲಿ ಏನು ಮಾಡುವುದಾದರೂ ಮಂಜಯ್ಯನವರು ಒಬ್ಬರು ಮಾಡಬೇಕು. ಉಳಿದವರು ಮಾಡಿದರೂ ಅಷ್ಟೇ, ಮಾಡದಿದ್ದರೂ ಅಷ್ಟೇ ಎಂಬುದರಲ್ಲಿ ಸಭೆ ಮುಕ್ತಾಯವಾಯಿತು. ಮಂಜಯ್ಯನವರಿಗೇನೋ ಅದರಿಂದ ತೃಪ್ತಿಯೇ. ತಾವು ಊರಿನ ಏಕಮಾತ್ರ ಗಣ್ಯವ್ಯಕ್ತಿ ಎನ್ನುವುದನ್ನು ತೋರಿಸಿಕೊಟ್ಟಂತಾಯಿತು. ಅವರಿಂದ ರಾಧಾಕೃಷ್ಣನಿಗೆ ಏನು ತೃಪ್ತಿ? ಜನ ಚದರಿತು. ರಾತ್ರಿ ಕಳೆಯಿತು. ಬೆಳಗಾಗುವಾಗ ರಾಧಾಕೃಷ್ಣನ ಮನಸ್ಸಿನ ಕರಿಹಲಗೆ ಬರಿದಾಗಿಯೇ ಇತ್ತು. ಉಪನ್ಯಾಸವೇನೋ ಯಶಸ್ವಿಯಾಗಿ ಜರುಗಿತು. ಮಾಡಬಹುದಾದ ಕೆಲಸ ಹಾಗೆಯೇ ಉಳಿಯಿತು. ಕೊನೆಗೆ ತಾನು ಹಿಂದಿನ ರಾತ್ರಿ ಇಷ್ಟನ್ನಾದರೂ ಮಾಡಬಹುದಿತ್ತು. ಶೂದ್ರವರ್ಗದ ಹಲವು ಜನ ಬಂದಿದ್ದರು. ಅವರಿಂದ ಮದ್ಯಪಾನ ಬಿಡುವ ಹಾಗೆ ಪ್ರತಿಜ್ಞೆ ಮಾಡಿಸಿಕೊಂಡಿದ್ದರೆ ಯಾವ ಹೆಚ್ಚಿನ ತ್ಯಾಗವೂ ಇಲ್ಲದೆ ದೇಶಕ್ಕೊಂದು ಸೇವೆ ಸಲ್ಲಿಸಿದಂತಾಗುತ್ತಿತ್ತು. ಅದನ್ನೂ ಮಾಡದೆ ಹೋದೆನೇ ಎಂದು ಹಲುಬುವಂತಾಯಿತು.